ಬಿಗ್ ಬಾಸ್ನಲ್ಲಿ ಈಗ ಚೈತ್ರ ಸ್ಥಿತಿ ಈಗ ಗಂಭೀರವಾಗಿದೆ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಏನಾಗಿದೆ ಅಂದರೆ ಚೈತ್ರಾಗೆ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಿಗ್ ಬಾಸ್ನಲ್ಲಿ ಚೈತ್ರ ಸ್ಥಿತಿ ಸ್ವಲ್ಪ ಗಂಭೀರ ಆಗಿರೋಂಥ ಕಂಡು ಬರ್ತಾ ಇರೋಂಥ ದೃಶ್ಯ ಅಂತಲೇ ಹೇಳ್ಬೋದು. ಏಕೆಂತಂದರೆ ಈಗ ಬಿಗ್ ಬಾಸ್ ಒಳಗಡೆ ಸೀಸನ್ ಟ್ವೆಲ್ಲಲ್ಲಿ ಮತ್ತೆ ಅವರು ಎಂಟ್ರಿ ಆಗಿದೆ ಸೀಸನ್ ಟೆನ್ನಲ್ಲಿ ಆದಮೇಲೆ. ಸದ್ಯ ಈ ಟೈಮಲ್ಲಿ ಬಂದಂಥ ಚೈತ್ರ ಕುಂದಾಪುರ ಅವರು ಸದ್ಯ ಒಂದು ಟಾಸ್ಕನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಮನೆ ಮಂದಿ ಎಲ್ಲ ಈಗ ಮಲಗಬೇಕು ಅಂದರೆ ಚೈತ್ರನೂ ಕೂಡ ಈಗ ಸೈಕಲ್ ತುಳಿಬೇಕು ಅಂತ ವಿಲನ್ ಟಾಸ್ಕನ್ನು ಕೊಟ್ಟಿದ್ದಾರೆ. ಈ ಚಾಯ್ ಸೈಕಲ್ ತುಳಿಯುವಂಥ ಸಂದರ್ಭ ಕೇವಲ ಒಂದು ಗಂಟೆ ತುಳಿದಿದ್ದ ತಕ್ಷಣವೇ ಕುಸಿದು ಬಿದ್ದಿದ್ದಾರೆ. ಪ್ರಜ್ಞೆನೂ ಕೂಡ ತಪ್ಪಿ ಹೋಗಿದೆ. ಮನೆ ಮಂದಿರ ಶಾಕ್ ಆಗಿ ಅವ್ರು ಎಬ್ಬರಿಸೋಂಥ ಪ್ರಯತ್ನ ಪಟ್ಟರು ಕೂಡ ಎದ್ದೇಳ್ತಿಲ್ಲ. ಅದಕ್ಕೆ ತಕ್ಷಣ ಅವರು ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಕೂಗಿದ್ದಾರೆ. ಈಗ ಸದ್ಯ ಆಂಬುಲೆನ್ಸ್ ಐಸಿಯುನಲ್ಲಿ ಎತ್ತಾಕೊಂಡು ಹೋಗಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ಬಿಗ್ ಬಾಸ್ ಒಳಗಡೆ ಈಗ ಆಂಬುಲೆನ್ಸ್ ಎಂಟ್ರಿ ಆಗಿ ಸದ್ಯ ಕರೆದುಕೊಂಡು ಹೋಗಿದ್ದಾರೆ ಅವ್ರನ್ನ ಹೆಚ್ಚಿನ ಚಿಕಿತ್ಸೆ ಅಂತ ಹೇಳಲಾಗ್ತದೆ. ಹೌದು, ಒಂದು ಗಂಟೆ ಸೈಕಲ್ ತುಳಿದಿದ್ದಕ್ಕೆ ಪ್ರಜ್ಞೆ ತಪ್ಪಿ ಕೆಳಗೆ ಬಿದ್ದಿದ್ದಾರೆ. ಎಷ್ಟೇ ನೀರು ಹಾಕಿ ಅವ್ರನ್ನ ಎಬ್ಬರಿಸೋರು ಕೂಡ ಎದ್ದೇಳ್ತಿಲ್ಲ ಅಂತಲೇ ಹೇಳ್ಬೋದು. ಸೊ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ ವಿಡಿಯೋ ಲೈಕ್.